ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರ.
ಪ್ರತಿ ವರ್ಷದಂತೆ ಸಮಾಜಮುಖಿ ಕೆಲಸಗಳು ಮಾಡುವ ಮುಖಾಂತರ ನಮ್ಮ ಆತ್ಮೀಯ ಸ್ನೇಹಿತರಾದ ಪುನೀತ್ ಪ್ರಸಾದ್ ಅವರ ಜನ್ಮದಿನ ಆಚರಣೆ ಮಾಡ್ತಾ ಇದ್ದಾರೆ ಎಲ್ಲ ಸ್ನೇಹಿತರು ಕೂಡ. ಈ ಸಂದರ್ಭದಲ್ಲಿ ನಾನು ಅವರಿಗೆ ಜನ್ಮದಿನ ಶುಭಾಶಯಗಳನ್ನ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಮಾಜಮುಖಿ ಕೆಲಸಗಳು ಮಾಡೋದರ ಮುಖಾಂತರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆಯಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ.
ಬೊಮ್ಮಸಂದ್ರ ಪುರಸಭೆಯ ಯೂತ್ ಐಕಾನ್ ಅಂತ ಹೇಳ್ಬೋದು ಪುನೀತ್ ಅಣ್ಣವ್ರ ಬರ್ತ್ಡೇ ಇದೆ ಇವತ್ತು. ಈ ಬರ್ತ್ಡೇ ದಿನ ಸಿಪಾನಿ ವೃದ್ಧಾಶ್ರಮದಲ್ಲಿ ಎಲ್ಲರಿಗೂ ಅನ್ನದಾನ ಮಾಡೋ ಮುಖಾಂತರ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾರೆ. ಅವ್ರ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಒಂದು ಸೆಕೆಂಡ್ ಹ್ಯಾಪಿ ಬರ್ತ್ಡೇ ಪುನೀತ್ ಅಣ್ಣ.
ಏನು ತಾವೆಲ್ಲ ಈ ದಿನ ನೋಡ್ಬೋದು, ಬೊಮ್ಮಸಂದ್ರ ಪುನೀತ್ ಅಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಸಿಪಾನಿ ಸೇವಾಶ್ರಮದಲ್ಲಿ ಒಂದು ದಿನದ ದಾಸೋಹವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನನ್ನೆಲ್ಲ ಸ್ನೇಹಿತರು ಹಾಗೂ ನನ್ನ ಪ್ರೀತಿ ಅಣ್ಣನವರಾದ ಮಂಜಣ್ಣನವರು, ಶಂಕರ್ ನಾಗಣ್ಣವರು ಮತ್ತು ಮಣಿಕಂಠಣ್ಣನವರು, ಬಾಬಣ್ಣನವರು ಎಲ್ಲ ಆಗಮಿಸಿದರು. ಈಗ ಇವ್ರಿಗೆ ಈ ದಿನ ಏನು ಹೇಳಬಹುದು ಅಂತಂದರೆ, ಅವರಿಗೆ ಇನ್ನೂ ಯಥೇಚ್ಛವಾಗಿ ಮುಂದಿನ ದಿನಗಳಲ್ಲಿ ಒಂದು ತಾಯಿ ಶಕ್ತಿ ಕೊಡಲಿ, ಒಂದು ಬಡ ಮಕ್ಕಳಿಗೆ ಒಂದು ಸೇವೆ, ನಿಸ್ವಾರ್ಥ ಸೇವೆಯನ್ನು ಎಂದಿನಂತೆ ದೊರಕಲಿ ಎಂದು ಈ ಮೂಲಕ ಹೇಳ್ತೀನಿ.
ಏನು ನನ್ನ ಹುಟ್ಟು ಹಬ್ಬಕ್ಕೆ ನಮ್ಮ ಸೂರಿ ಮತ್ತು ನಮ್ಮ ಮಂಜಣ್ಣ, ನಮ್ಮ ಮುರುಗೇಶ್ ಸರು ಮತ್ತು ಎಲ್ಲ ಸೂರಿ ಅವರು ಫ್ರೆಂಡ್ಸು, ಸ್ನೇಹಿತರು ಎಲ್ಲ ನನ್ನ ಅಣ್ಣಂದಿರು ಹಾಗೂ ನನ್ನ ತಮ್ಮಂದಿರಿಗೂ ಮೊದಲೇ ಆಗಿ ನನಗೆ ವಿಶಸ್ ಹೇಳಿದ್ದಕ್ಕೆ ಎಲ್ಲರಿಗೂ thank you ಹೇಳ್ತೀನಿ. ಸೂರಿ ಒಂದು ಆಶ್ರಮದಲ್ಲಿ ಏನೋ ಒಂದು ಯಾರಿಗೋ ಊಟ ಮಾಡಿಸ್ಬೇಕು ಅಂತ ಹೇಳ್ದೆ, ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಂದಿದ್ದೀರಿ. ಸೊ ನೋಡಿ ಖುಷಿ ಆಯಿತು. ನಾನು ಏನು ಹೇಳೋಕ್ಕೆ ಜಾಸ್ತಿ ಇಷ್ಟಪಡಲ್ಲ. ಎಲ್ಲ ವಿಶ್ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರುಗಳಿಗೂ thank you so much.
Bommasandra Puneeth ಅಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ಸಿಪಾನಿಯಲ್ಲಿ ಅವರು ಒಂದು ದಿನ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಇದೇ ರೀತಿಯಾಗಿ ಅವರು ವರ್ಷ ವರ್ಷನೂ ಬೆಳ್ಕೊಂಡು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಂತೇವೆ.
ಬೊಮ್ಮಸಂದ್ರ ಪುನೀತ್ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಇಂದು ಏನು ನಮ್ಮ ಸಿಪಾನಿ ಆಡಸನಟ್ಟಿಯ ಆಶ್ರಮದಲ್ಲಿ ಅನ್ನದಾನವನ್ನು ಮಾಡಿದರು. ಇದರ ಅಂಗವಾಗಿ ಎಲ್ಲರೂ ಸೇರಿದ್ದರು. ಅವರ ಪರವಾಗಿ ಮತ್ತು ನನ್ನ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
ಬೊಮ್ಮಸಂದ್ರ ಪುನೀತ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅತಿ ಹೆಚ್ಚಾಗಿ ಬೆಳೆಯಲಿ.
ಬೊಮ್ಮಸಂದ್ರ ಪುನೀತ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಬೊಮ್ಮಸಂದ್ರ ಪುನೀತ್ ಅಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಬೊಮ್ಮಸಂದ್ರ ಪುನೀತ್ ಅಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.